ಫ್ರೀ ಇಲ್ಲಿಂದ ಗುಲ್ಬರ್ಗ. ನಾನು ಇವ್ರ ಊರು, ಇವರು ಯಾದಗಿರವರು ನಮ್ಮ ಮನೆಗೆ ಬಂದರು. ಇವ್ರು ನಮ್ಮ ಪ್ರಿಯಾಂಕ್ ನೋಡಿಕೊಂಡು ಹೋಗಿದ್ರಂತೆ. ನಮ್ಮ ಮನೆ ಬಾಗ್ಲಿಗೆ ಬಂದರು. ಇವ್ರ ಮನೆ ನಮ್ಮ ಮನೆ ಪಕ್ಕ ಪಕ್ಕನೇ ಒಂದು ನೂರು ಮೀಟ್ರ್ ಇದೆ. ಒಂದು ಏಳೆಂಟು ಜನ ಹುಡುಗರುಗಳು ಬಂದರು ಯಾದಗಿರಿ ಕಡೆಯವರು. ಏನ್ರು ಅಂತ ಕೇಳಿದೆ, ಅಡ್ಡ ಹಾಕಿದ್ರು, ಬಂದು ನನ್ನ ಹತ್ರಕ್ಕೆ ಬಂದರು. ಕೋವಿಡ್ಡು. ನಾನು ಅದು ದೀಪಕ್ ತಿಮ್ಮಯ್ಯ ಇಬ್ಬರು ಮಾತಾಡ್ಕೊಂಡು ಕೂತಿದ್ದೆ. ಏನಂತ ಕೇಳ್ದೆ, ಅಣ್ಣ ಏಳು ರೂಪಾಯಿ ಏಳ್ನೂರು ರೂಪಾಯಿ ಮೂರು ಟೈಮ್ ಕೇಳ್ತಾವ್ರೆ, ಎರಡು ಸಾವಿರದ ನೂರು ರೂಪಾಯಿ ಬೇಕು ಅಂತ ಕೇಳಿದ್ರು. ಕೋವಿಡ್ ಸಂದರ್ಭ ಮೂರು ಮಾಡಿಬಿಟ್ಟಿದ್ರು, ಮೂರು ಟೈಮ್ ಮಾಡಿಬಿಟ್ಟಿದ್ರು. ಅಲ್ಲೇ ತೀರ್ಮಾನ ಮಾಡಿದೆ ಏನು ಮಾಡೋದು ಅಂತ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಂಗೆ ಇನ್ನೂ ಚೆಕ್ಕು ಟ್ರಾನ್ಸ್ಫರ್ ಮಾಡ್ಕೊಂಡಿಲ್ಲ ಅಕೌಂಟ್ನ, ನಾನು ದಿನೇಶ್ ಇಬ್ಬರು. ನಾನಿನ್ನೂ ಚಾರ್ಜ್ ತೊಗೊಂಡಿರಲಿಲ್ಲ, ಅಫಿಷಿಯಲ್ ಚಾರ್ಜು, ಅನ್ಅಫಿಷಿಯಲ್ ಆಗಿ ನಡೆಸ್ತಾ ಇದ್ದೆ. ಅಲ್ಲೇ ತೀರ್ಮಾನ ಮಾಡಿದೆ, ಈ ಪಾಪ ಎರಡು ಸಾವಿರದ ನೂರು ರೂಪಾಯಿ ಎಲ್ಲಿ ಕಟ್ಟಕ್ಕೆ ಸಾಧ್ಯ ಈ ಬಡವರು?
ಬಸ್ ಖಾಲಿ ಬರುತ್ತೆ ಅಂತ ಚಾರ್ಜ್
ಆ ಬಸ್ ಖಾಲಿ ಬರ್ತದೆ, ಮಧ್ಯೆ ಒಂದೊಂದು ಸೀಟ್ ಪಕ್ಕ ಬೇರೆ ಕಟ್ಟಬೇಕು ಅಂತ ಅಲ್ಲೇ ತೀರ್ಮಾನ ಮಾಡ್ದೆ.
ಗ್ಯಾಪ್ ಇರುತ್ತೆ, ಅದಕ್ಕೂ ಕಟ್ಟಬೇಕು ಅಂತ. ಸೋಷಿಯಲ್ ಡಿಸ್ಟೆನ್ಸ್.
ಅಲ್ಲೇ ಒಂದು ವಿಡಿಯೋ ಮಾಡಾಕ್ತೆ, ನೀವು ನಾಳೆ ಬೆಳಗ್ಗೆ ತೀರ್ಮಾನ ಮಾಡಬೇಕು. ಅದು ಮಾಡಲಿಲ್ಲ. ಬೆಳಗ್ಗೆ ಸಿದ್ದರಾಮಯ್ಯಗೆ ಫೋನ್ ಮಾಡಿದೆ, ಸ್ವಾಮಿ ಹಿಂಗಿದೆ ಪರಿಸ್ಥಿತಿ, ನಾನು ಈ ಥರ ತೀರ್ಮಾನ ಮಾಡ್ತಾಯಿದ್ದೆ. ಸೋನಿಯಾ ಗಾಂಧಿ ಅವ್ರಿಗೆ ಫೋನ್ ಮಾಡಿದೆ, ಈ ಥರ ತೀರ್ಮಾನ ಮಾಡ್ತಿದ್ದೆ, ಯಾಕೆಂದರೆ ಇದು ನ್ಯಾಷನಲ್ ಇಶ್ಯೂ ಅಲ್ವಾ, ಗೋ ಅಟ್ ಡಿ ಕೆ ಅಂತ ಹೇಳಿದ್ರು. ಅಲ್ಲೇ ಒಂದು ಕೋಟಿ ರೂಪಾಯಿ ನಾನು ಕೊಡ್ತೀನಿ, ಕಳಿಸಿ ಫ್ರೀಯಾಗಿ ಅಂತ ತೀರ್ಮಾನ ಮಾಡಿದೆ.
ಅಲ್ಲೋಗಿ ಕೂತ್ವಿ ಸರ್, ಅಲ್ಲೋಗಿ ಕೂತ್ವಿ ಸರ್ ಸ್ಟೇಷನಲ್ಲಿ.
ಆ ಅಲ್ಲಲ್ಲ, ಅದಾದಮೇಲೆ ಅನೌನ್ಸ್ಮೆಂಟ್ ಆದಮೇಲೆ ಕೊನೆಗೆ ಕೊಟ್ಟು ಚೆಕ್ಕು ಕಳಿಸ್ದೆ, ಚೆಕ್ ಇಸ್ಕೊಳ್ಳಿಲ್ಲ. ನಾವೆಲ್ಲ ಹೋಗಿ ಅಲ್ಲೇ ಕೂತ್ಕೊಂಡು ಕೊನೆಗೆ ವಿಧಿ ಇಲ್ಲದೆ ಫ್ರೀ ಮಾಡಬೇಕಾದ ಪರಿಸ್ಥಿತಿ ಬಂತು ಒಂದು ವಾರ. ಅದಾದಮೇಲೆ ದೆಹಲಿಲೂ ಕೂಡ ಟ್ರೈನ್ನ ಫ್ರೀ ಮಾಡಿದ್ರು. ಹಂಗೆ ನಾವು ಜನರ ಕಷ್ಟಕ್ಕೆ ಸ್ಪಂದಿಸುವಂಥ ಒಂದು ಪಾರ್ಟಿ ಇದು. ನಾವು ವೋಟ್ ಮುಖ್ಯ ಅಲ್ಲ. ಈಗ ನ್ಯಾಷನಲೈಸ್ ಬ್ಯಾಂಕ್ ಮಾಡಿದ್ದೀವಿ, ಉಳುವನ್ಗೆ ಭೂಮಿ ಕೊಟ್ಟಿದ್ದೀವಿ, ಅನ್ನಭಾಗ್ಯ ಕೊಟ್ಟಿದ್ದೀವಿ, ಶಿವಭಾಗ್ಯ ಕೊಟ್ಟಿದ್ದೀವಿ, ಕ್ಷೀರಭಾಗ್ಯ ಕೊಟ್ಟಿದ್ದೀವಿ. ಏನೆಲ್ಲ ಬರೀ ಕಾಂಗ್ರೆಸ್ ಅವ್ರಿಗೆ ಕೊಟ್ಬಿಟ್ಟಿದ್ದೀವಾ? ಜಾತಿ ಇಲ್ಲ, ಧರ್ಮ ಇಲ್ಲ, ಪಾರ್ಟಿ ಇಲ್ಲ, ಏನಿಲ್ಲ. ನಮ್ಮ ಡ್ಯೂಟಿ, ನಾವು ನಮ್ಗೆ ಅಧಿಕಾರ ಕೊಟ್ಟಾಗ ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಎಲ್ಲ ವರ್ಗದ ಜನರಿಗೆ ಅಧಿಕಾರಕ್ಕೆ ಬಂದಂಗೆ ಅಂತ.
ಇದ್ರ ಪರಿಣಾಮ ಇದ್ರ ಪರಿಣಾಮ ಏನಾಗುತ್ತೆ? ಎಷ್ಟು ಸೀಟ್ ಗೆಲ್ತೀವಿ?
ಅಲ್ಲಪ್ಪ ನೋಡಿ
ಅಲ್ಲ ಸರ್, ಅಂದ್ರೆ ಎಲ್ಲ ಸಮಾವೇಶಕ್ಕೆ ಹೋಗ್ಬೇಕು ಒಂದು.
ಎಲ್ಲ ಕಡೆ ಬರ್ತಾರೆ.
ಇಲ್ಲ ಇಲ್ಲ ಇಲ್ಲ, ನಾಳೆ ನಾಳೆ ರಾಯಚೂರು ನಾಳೆ ರಾಯಚೂರಿದೆ, ಅಲ್ಲೂ ಬರ್ತಾ ಇಲ್ಲ.
ಕಲಬುರಗಿ ಮಾತ್ರ ಅಲ್ಲ ಸರ್, ನಾವು ಕೇಳ್ತಾ ಇರೋದು ಕಲಬುರಗಿ.
ನೋಡಿಯಪ್ಪ, ಸಿ ಎಮ್ಮು ನಾನು ಕ್ಯಾಬಿನೆಟಲ್ಲಿ ಕೂತ್ಕೊಂಡು ನಾವು ಮಾತಾಡಿದ್ದೀವಿ. ಕೋಡ್ ಆಫ್ ಕಂಡಕ್ಟು ಬರ್ತಾ ಇದೆ, ನಾವು ಡಿವೈಡ್ ಮಾಡ್ಕೊಂಡಿದ್ದೀವಿ. ಈಗ ಮೊದಲು ನಾನು ಆ ಕಡೆ ಮಾಡ್ತಿದ್ದೆ, ಅವ್ರು ಈ ಕಡೆ ಮಾಡ್ತಿದ್ರು. ಇವತ್ತು ಇಲ್ಲಿಗೆ ನಾನು ಬಂದಿದ್ದೀನಿ. ನಿನ್ನೆ ಅವರು ಚಾಮರಾಜನಗರ ಹೋಗಿದ್ದರು.
ಮಂಡ್ಯ ಮಾಡ್ದು, ಜೊತೆಲಿ ದೊಡ್ಡಬಳ್ಳಾಪುರ ಮಾಡ್ದು, ಹೊಸಕೋಟೆ ಮಾಡ್ದು, ಎಲ್ಲ ಕಡೆ ಮಾಡ್ಕೊಂಡು ಬಂದಿದ್ದೀವಿ. ಈಗ ನಾಳೆ ರಾಯಚೂರಿಗೆ ಅವ್ರು ಬರ್ತಾಯಿಲ್ಲ, is not coming to Raichur. ನಾನು ಹೋಗ್ತಾ ಇದ್ದೀನಿ ರಾಯಚೂರಿಗೆ. ಕ್ಯಾಬಿನೆಟ್ ಮೀಟಿಂಗ್ ಇದೆ ನಾಳೆ, ಲಾಸ್ಟ್ ಮೀಟಿಂಗ್ ಕ್ಯಾಬಿನೆಟ್ ಇದೆ. ಇವತ್ತು ಅವರು ಮಂಗಳೂರಿಗೆ ಹೋಗಿದ್ದಾರೆ, ಉಡುಪಿ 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 ಮುಗಿಸಿ ಕೋಲಾರ್ಗೆ ಹೋಗ್ತಾ ಇದ್ದಾರೆ, ಉಡುಪಿಯಿಂದ ಕ್ಯಾಬಿನೆಟ್ಗೆ ಹೋಗ್ತಾ ಇದ್ದಾರೆ. ಸೊ ನಾವು ಎಲ್ಲ ಕಡೆ ಕವರ್ ಮಾಡಬೇಕು, ರಾಜ್ಯದ ಉದ್ದಗಲೂ ಕೂಡ ಕವರ್ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡ್ತೇವೆ. ಖರ್ಗೆ ಸಾಹೇಬರು ಅವರ ಏರಿಯಾ, ಅವರು ಇಲ್ಲಿಗೆ ಬರ್ತಾ ಇದ್ದಾರೆ. ಇದಾದ್ಮೇಲೆ ಇವ್ರು ಕರ್ಕೊಂಡು ನಾವು ಬೆಂಗಳೂರಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸಾಯಂಕಾಲ ರಾಜೀವ್ ಗಾಂಧಿಯವರ ಪುತ್ಥಳಿಯನ್ನು, ಹೊಸ ಪುತ್ಥಳಿಯನ್ನು ಮಾಡಿಸಿದ್ದೀವಿ. ಅವರ ಹೆಸರಿನಲ್ಲಿ ಒಂದು corridor, free corridor, eight line corridor, ಅದು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಸೊ ನಾವೆಲ್ಲ ಡಿವೈಡ್ ಮಾಡಿಕೊಂಡು ಪ್ರವಾಸವನ್ನು ನಾವು ಮಾಡ್ತಾ ಇದ್ದೀವಿ.